Hi all, welcome back to my channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನಾವಿವಾಗ ನೋಡ್ತಾ ಇರ್ತಕ್ಕಂಥ ಪ್ಲೇಸ್ ಬಂದು ದೊಡ್ಡ ಆಲದ ಮರ ಅಥವಾ ಬಿಗ್ ಬ್ಯಾನಿಯನ್ ಟ್ರೀ ಅಂತ ಹೇಳ್ಬೋದು. ಇದು ಬೆಂಗಳೂರಿನ ಸಮೀಪದ ಕೇತೋಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಒಂದು ಮರವಾಗಿದೆ. ಇದೇನು ಮಾಮೂಲಿಯಾದಂಥ ಆಲದ ಮರ ಅಲ್ಲ, ಇದು ಸುಮಾರು ನಾನ್ನೂರು ವರ್ಷಗಳ ಹಳೆಯದಾದಂತಹ ಆಲದ ಮರ ಆಗಿದೆ. ಇದು ಒಂದೇ ಮರ ಸುಮಾರು ಮೂರು ಎಕರೆ ಪ್ರದೇಶವನ್ನು ಆವರಿಸ್ಕೊಂಡಿದೆ. ಸೊ ಈ ಮರ ಅಂದರೆ ಇದು ತುಂಬ ವಿಶಾಲವಾಗಿದೆ ಮತ್ತು ಇದು ದೊಡ್ಡ ಬೇರುಗಳು ಎಲ್ಲ ಕಡೆ ಹರಡ್ಕೊಂಡಿರೋದ್ರಿಂದ ಇದು ಬಲಿಷ್ಠವಾಗಿ ಇನ್ನೂ ಬೆಳೀತಾನೆ ಇದೆ. ಈ ಮರದ ಮುಖ್ಯ ದಂಡು ಏನಿದೆ, ಮುಖ್ಯವಾದಂತಹ ದಿಂಡು ಅಥವಾ ಬೇರು ನಾಶವಾಗಿದೆ. ಇದ್ರದ್ದು ಮೇನ್ ಬೇರು ಇಲ್ಲ, ಆದರೂ ಕೂಡ ಇದು ಇನ್ನೂ ಬೆಳೀತಾನೆ ಇದೆ. ಯಾಕಂತಂದರೆ ಇದು ಜೋತು ಬಿದ್ದಂತಹ ಬೇರುಗಳಿಂದ ಇದು ಬಲಿಷ್ಠವಾಗಿದೆ. ಇದು ಪ್ರವಾಸಿಗರನ್ನ ಆಕರ್ಷಿಸ್ತಾ ಇದೆ. ಪ್ರಾಕೃತಿಕ ಸೌಂದರ್ಯವನ್ನು ಆನಂದಿಸಬೇಕು, ಶಾಂತವಾದ ಪ್ರದೇಶವನ್ನು ನೋಡಬೇಕು ಅಂತಂದರೆ ನೀವು ಈ ದೊಡ್ಡ ಆಲದ ಮರಕ್ಕೆ ಬರ್ಬೋದು. ಇದು ಬೆಂಗಳೂರಿನಿಂದ ಸುಮಾರು ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಒಂದಿನ ಹೋಗಿ ಬರೋಕ್ಕೆ ಇದು ತುಂಬ ಚೆನ್ನಾಗಿದೆ. ಇದು ದೀರ್ಘಾಯುಷ್ಯವನ್ನು ಹೊಂದಿರತಕ್ಕಂಥ ಒಂದು ಮರ ಅಂತಲೇ ಹೇಳ್ಬೋದು. ಇದರ ಸಮೀಪದಲ್ಲೇ ಒಂದು ಚಿಕ್ಕದಾದಂತಹ ಮುನೇಶ್ವರ ದೇವಸ್ಥಾನ ಕೂಡ ನಾವು ನೋಡ್ಬೋದು. ಮುನೇಶ್ವರ ಸ್ವಾಮಿ ದೇವಸ್ಥಾನವನ್ನು ಕೂಡ ನೋಡ್ಬೋದು. ಸಾಕಷ್ಟು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಇದು ನೆಲೆಯಾಗಿದೆ ಅಂತಲೇ ಹೇಳ್ಬೋದು. ತೋಟಗಾರಿಕೆ ಇಲಾಖೆಯವರು ಇದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಈ ಮರದ ಸುತ್ತಲಿನ ಗ್ರಾಮಸ್ಥರು ಕೂಡ ಇದ್ರ ಬಗ್ಗೆ ತುಂಬ ನಂಬಿಕೆಯನ್ನು ಇಟ್ಟಿದ್ದಾರೆ. ಪೂಜೆ ಪುನಸ್ಕಾರ ಮಾಡ್ತಾರೆ, ಅದಕ್ಕೆ ಪೂಜನೀಯ ಭಾವವನ್ನು ಅರ್ಪಿಸ್ತಾರೆ ಅವರು. ಇದು ಪ್ರಕೃತಿ ವಿಸ್ಮಯದಲ್ಲಿ ಒಂದು ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಷ್ಟು ದೊಡ್ಡ ಆಲದ ಮರ ಪ್ರಪಂಚದಾದ್ಯಂತ ಜನರ ಗಮನವನ್ನು ಸೆಳೆದಿರೋದು ತುಂಬ ಅಪರೂಪ ಅಂತ ಹೇಳ್ಬೋದು. ಸೊ ಈ ಒಂದು ದೊಡ್ಡ ಆಲದ ಮರ ಏನಿದೆ, ಇದು ಬೃಹತ್ ಆಲದ ಮರದ ಜೀವನವನ್ನು ಪ್ರತಿಬಿಂಬಿಸುವಂತಹ ಮರ ಆಗಿದೆ. ನೀವು ಒಮ್ಮೆ ಟೈಮ್ ಇದ್ದರೆ ವಿಸಿಟ್ ಮಾಡ್ಬೋದು. ಇಂಥ ಒಂದು ಅಚ್ಚರಿಯಾದಂತಹ ಮರ ನಮ್ಮ ಬೆಂಗಳೂರಲ್ಲಿರೋದು ನಮ್ಮ ಹೆಮ್ಮೆ. ಸೊ ಈ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.